ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು, ಬೆಂಗಳೂರು ಉತ್ತರಕ್ಕಾಗಿ ಶೋಭಕ್ಕ. ಹೀಗಾಗಿ ದೇಶ ಸುಭದ್ರತೆ ಮತ್ತು ಭದ್ರತೆ ಮತ್ತು ಆರ್ಥಿಕ ಪರಿಸ್ಥಿತಿ ಒಳ್ಳೇದಾಗಬೇಕು ಅಂದರೆ ದೇಶಕ್ಕೆ ಮೋದಿಯವ್ರು ಬೇಕು. ಹಾಗಾಗಿ ಬಿ ಜೆ ಪಿ ಪರ ನಾವೆಲ್ಲ ಮತಯಾಚನೆ ಮಾಡಿದ್ವಿ. ಜನ ಉತ್ಸಾಹದಿಂದನೇ ಹೋಗಿ ವೋಟ್ ಹಾಕ್ತಾ ಇದ್ವಿ. ಬೇರೆ ಚುನಾವಣೆಗಳನ್ನ ನೋಡಿದ್ದೀವಿ, ಹಣಕ್ಕ ಹಣ ಕೊಡೋವರೆಗೂ ಯಾರು ಹೋಗ್ತಿರ್ಲಿಲ್ಲ. ಕಣ್ಣಾರ ನೋಡಿರೋಂಥ ವಿಚಾರ. ಯಾರು ಏನು ಆಮಿಷಕ್ಕೆ ಒಳಪಡದೆ ನೇರ ಹೋಗಿ ಓಟ್ ಹಾಕ್ತಾ ಇರೋದು ಇದು ಸಂತೋಷದ ಸುದ್ದಿ. ಪ್ರತಿಯೊಂದು ಚುನಾವಣೆಯಲ್ಲಿ ಇದೇ ರೀತಿ ಆದರೆ ನಮ್ಮ ರಾಜ್ಯ, ನಮ್ಮ ದೇಶ ಒಳ್ಳೆ ಈ ಕಡೆ ಬರೋದ್ರಲ್ಲಿ ಚಿಂತೆ ಇಲ್ಲ. ಜನ ಎಚ್ಚೆತ್ತಿದ್ದಾರೆ. ಮುಂದಿನ ದಿನನೂ ಸಹ ಒಳ್ಳೆ ಅಭ್ಯರ್ಥಿಗಳನ್ನ, ಯೋಗ್ಯವಾದವ್ರನ್ನ ಆಯ್ಸ್ ಆಯ್ಕೆ ಮಾಡಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ.
ಅಂದ್ರೆ ಚುನಾವಣೆ ಆಗ್ತಾ ಇದೆ.
ಆಗ್ತಾ ಇದೆ.